ಗಳಲ್ಲಿ ಎಲ್ಲರಿಗೂ ಕೂಡ ಈ ದಿನದ ಮಹತ್ವವನ್ನು ತಿಳಿಸಿ, ಎಲ್ಲರೂ ಕೂಡ ಈ ಪ್ರಕ್ರಿಯೆಯಲ್ಲಿ ಬರುವ ಹಾಗೆ ಮಾಡ್ತಕ್ಕಂತಹ ಜಾಗೃತಿಯನ್ನು ಮೂಡಿಸ್ತಕ್ಕಂತಹ ಅಂತಾರಾಷ್ಟ್ರೀಯ ಯೋಗ ದಿನ ಈ ಕಾರ್ಯಕ್ರಮ. ಈಗ ನಮ್ಮ ಧನಗರ್ ಸರ್ ಅವರು ನೀಡಿರ್ತಕ್ಕಂತಹ ನೆನೆಸಿದ ಕಾಳು ಮತ್ತು ಬೆಲ್ಲ ಬೇಕು. ಅವರು ಡೀಪ್ ಕೇಕ್, ಅವರ ಬೇಕರಿ ಹೆಸರು ಡೀಪ್ ಕೇಕ್ ಮೂಲಕ ಅವರು ನಮ್ಮ
ಓಂ ಶ್ರೀ ಶಂಕರಾಚಾರ್ಯ ಯೋಗ ಟ್ರೈನಿಂಗ್ ಸೆಂಟರ್, ಸಾಯಿ ಭವನ್, ನಿಡಸೋಸಿ ರೋಡ್, ಸಂಕೇಶ್ವರ್ ಉಚಿತ ಯೋಗ ತರಬೇತಿ ಕೇಂದ್ರ ವತಿಯಿಂದ ಇಂದು ಶನಿವಾರ ದಿನಾಂಕ 21 ಜೂನ್ 2025ರಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ನಿಮಿತ್ತವಾಗಿ ಕೇಕ್ ಕಟ್ ಮಾಡಿ ಈ ಒಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಆಚರಣೆ ಮಾಡಲಾಯಿತು. ಯೋಗ ಗುರು ಶ್ರೀ ಬಸವರಾಜ್ ನಾಗರಾಳೆ ಇವರ ನೇತೃತ್ವದಲ್ಲಿ ನೂರಾರು ಜನ ಈ ಯೋಗ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ನಂತರ ಎಲ್ಲರಿಗೆ ಬೆಲ್ಲ ಮತ್ತು ನೆಲಗಡಲೆ ಅಲ್ಪೋಪಹಾರವಾಗಿ ವಿತರಣೆ ಮಾಡಲಾಯಿತು.
ಅವರು
ಇಲ್ಲಿ ದಿನನಿತ್ಯ ಉಚಿತ ಯೋಗ ತರಬೇತಿ ಬೆಳಗ್ಗೆ 5:30ರಿಂದ 7 ಗಂಟೆವರೆಗೆ ಯೋಗ ತರಬೇತಿ ನಡೀತದೆ.
Good, very good.
ಶ್ರೀ ಯೋಗ ಗುರು ಬಸವರಾಜ್ ನಾಗರಾಳೆ ಇವರ ನೇತೃತ್ವದಲ್ಲಿ ದಿನನಿತ್ಯವೂ ಯೋಗ ತರಬೇತಿ ನಡೆಯುತ್ತದೆ.
ಇವತ್ತು ಸಂಕೇಶ್ವರ್ ಇದರ ಅಡಿಯಲ್ಲಿ ನಡೀತಕ್ಕಂತಹ ಅಂತಾರಾಷ್ಟ್ರೀಯ ಯೋಗ ದಿನದ ಕಾರ್ಯಕ್ರಮ ಕಾರ್ಯಾಂಗ, ನ್ಯಾಯಾಂಗ ಅಂತ ಹೇಳ್ತೀವಿ.
ಇಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯಲ್ಲಿ ನೂರಾರು ಜನ ಪಾಲ್ಗೊಂಡಿದ್ದರು.
ಹಾಗೆ ನಾಲ್ಕನೇ ಅಂಗ ಅಂತಂದ್ರೆ ಅದು ಪತ್ರಿಕಾ ಮಾಧ್ಯಮ ಅಂತ ಹೇಳ್ತೀವಿ.
ಎಲ್ಲಾರು ಮಾಡಿದಾಗ ತೋರಿಸಿ ಸರ್. ಒಂದ್ ನಿಮಿಷ, ಒಂದ್ ನಿಮಿಷ.
ಈ ಒಂದು ಸಂದರ್ಭದಲ್ಲಿ ಓಕೆ
ಅಪ್ಪಿ ಕಾಲ ಕೈ ಅಪೋಸಿಟ್ ಬಲಗೈ, ಬಲಗೈ, ಬಲಗಾಲ ಮ್ಯಾಗಿದ್ರೆ ಎಡಗೈ ತಗೋಬೇಕು, ಎಡಗಾಲ ಮ್ಯಾಗಿದ್ರ ಬಲಗೈ ಬರಬೇಕು. ನೀವು ರಾಂಗ್ ಮಾಡಿದ್ರಿ. ಬಲಗಾಲ ಮ್ಯಾಗಿರ್ಬೇಕು. ಎಲ್ಲರೂ ಬಲಗಾಲ ಮ್ಯಾಗ ಇಟ್ಕೋರಿ.
ಕೊಟ್ಟು.
ಎಸ್, ಇನ್ನೊಂದ್ಸಲ ಡೌನ್. ಲೆಗ್ ಚೇಂಜ್ ಮಾಡಿ. ಈಗ ಇನ್ನೊಂದ್ಸಲ ಬಾ, ಕೈ ಮ್ಯಾಗ ಬರ್ಬೇಕು. Very good.
ಓಕೆ, ಡೌನ್. ತಾಡಾಸನ ಮಾಡಿ ಅಲ್ಲೇ.
ಅ, ಆ, ಈ. ರೆಡಿ?
ನೀವು ಮತ್ತೆ ದೇವ್ರ ಕುಣ್ಬೇಡ್ರಿ ಈ ಅಂತ ತಗೋದು.
ಈ. ಹೋಗ್ಬಿಡ್ರಿ ಯಾರು. ಇನ್ನೊಂದು ಕಂಪ್ಲೀಟ್ ಜೆಂಟ್ಸ್ ಮತ್ತು ಲೇಡೀಸ್ ಸೇರಿ ಅಲ್ಲಿ ಹೊರಗಡೆ ಫೋಟೋ ಇದೆ. ಜಾಗ ಸಾಕೋದಂತಲೇ ಅಲ್ಲಿದೆ. ನಿರೋಗಿಯಾಗಿ, ನಿರೋಗಿಯಾಗಿರಿ, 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 ನಿರೋಗಿಯಾಗಿರಿ. ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಗೆ, ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಗೆ, ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಗೆ, ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಗೆ.
ಸಂಕೇಶ್ವರ ನ್ಯಾಯಾಲಯದ ಸಂಕೀರ್ಣದಲ್ಲಿ ಇಂದು 21 ಜೂನ್ 2025ರಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಂಗವಾಗಿ ಯೋಗ ಗುರು ಶ್ರೀ ಆರ್.ಎಸ್. ಚೌಲಾ ಇವರ ಮಾರ್ಗದರ್ಶನದಲ್ಲಿ ಯೋಗಾಸನ ಮಾಡುವ ಮೂಲಕ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಮಾಡಲಾಯಿತು. ಇದರಲ್ಲಿ ವಿಶೇಷವಾಗಿ ಶ್ರೀ ನೇಮ್ಚಂದ್, ಸಿವಿಲ್ ನ್ಯಾಯಾಧೀಶರು ಸಂಕೇಶ್ವರ್ ಇವರೊಂದಿಗೆ ಅನೇಕರು ಈ ಒಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, Sankeshwar.
7, 8, 9, 10, 11, 12, 13, 14, 15, 16, 17, 18, 19, 20. Stop. 5, 6, 7, 8, 9, 10, 11, 12, 13, 14, 15, 16, 17, 18. 1, 2, 3, Six. Stop. Reverse. One, two, 7, 8, 9, 10. 4, 5, 6, 7, 8, 9, 10. 4, 3, back, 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 two, back, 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 3, 4, 5, 6, 7, 8, 9, 10, 11, 12, 13, 14. Back, two, back.